ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಮೊದಲ ಪ್ರಯತ್ನದಲ್ಲಿ T E T ಯನ್ನು ಹೇಗೆ ಪಾಸು ಮಾಡುವುದು ಅಂತಕ್ಕಂಥರ ಬಗ್ಗೆ ಇವತ್ತಿನ ಒಂದು ಕ್ಲಾಸ್ನಲ್ಲಿ ತಿಳಿಸಿಕೊಡ್ತೀನಿ. ನಾವು ಬಹಳಷ್ಟು ಜನ ಈ ಟಿ ಇ ಟಿಗಾಗಿನ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ, ಆದರೆ ಟಿ ಇ ಟಿ ಏನಾಗ್ತಾ ಇಲ್ಲ, ಪಾಸ್ ಆಗ್ತಾ ಇಲ್ಲ. ಹಾಗಾದ್ರೆ ನಾವು ಟಿ ಇ ಟಿಯನ್ನ ಪಾಸ್ ಮಾಡಿಕೊಳ್ಳಬೇಕಾದ್ರ ನಾವು ಯಾವ ರೀತಿಯಾದಂತಹ ಒಂದು ಅಧ್ಯಯನವನ್ನ ಮಾಡಬೇಕು, ಯಾವ್ಯಾವ ವಿಷಯದ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳು ಬರ್ತಾವು ಮತ್ತು ಎಷ್ಟು ಅಂಕಗಳಿರ್ತಾವ ಅಂತಕ್ಕಂಥರ ಬಗ್ಗೆ ನಾವೊಂದು ಈ ಕ್ಲಾಸ್ನಲ್ಲಿ ಏನ್ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಇವತ್ತು ಇಪ್ಪತ್ತೊಂಬತ್ತು ವರ್ಷದ ಹಿಮಾಚಲ ಪ್ರದೇಶದ ಚೊಂಚನ ಚೊಂಜನ ಅಂಗ್ಮೋ ಅಂತಕ್ಕಂಥವ್ರು ಅಂಧ ಮಹಿಳೆಯವರು ವಿಶ್ವದ ಅತಿ ಎತ್ತರವಾದಂತಹ ಮೌಂಟ್ ಎವರೆಸ್ಟ್ ಅನ್ನ ಏರ್ತಾರಂದ್ರ ಕೇವಲ ನಮಗ ಒಂದ್ ನೂರ ಐವತ್ ಮಾರ್ಕ್ಸಿನ ಟಿ ಇ ಟಿ ಪಾಸ್ ಮಾಡಲು ಆಗುವುದಿಲ್ಲನ? ಆಗ್ತದ. ನಮ್ಮಲ್ಲಿ ದೃಢ ಸಂಕಲ್ಪ ಬೇಕಾಗ್ತದ. ಅವ್ರು ಅಂಧ ಮಹಿಳೆ, ಅಂಧ ಮಹಿಳೆಯೊಬ್ರು ವಿಶ್ವದ ಅತಿ ಎತ್ತರವಾದಂತ ಒಂದು ಮೌಂಟ್ ಎವರೆಸ್ಟ್ ಅನ್ನ ಏರ್ತಾರಂದ್ರ ನಮ್ಮ ಎಲ್ಲವೂ ಇದೆ, ಕಣ್ಣಿದೆ, ಸರಿಯಾದಂತ ಕಾಲು ಕೈಗಳಿವೆ, ಓದಲು ಸಮಯವಿದೆ. ನಾವು ಆದ್ರೂ ಕೂಡ ಈ ಟಿ ಇ ಟಿಯನ್ನ ಪಾಸ್ ಆಗ್ತಾ ಇಲ್ಲ ಅಂದ್ರ ಏನ್ ಕಾರಣ ಅಂತಕ್ಕಂಥದ್ದು, ಯಾವ ರೀತಿಯಾಗಿ ನಾವು ಅಧ್ಯಯನವನ್ನ ಮಾಡಬೇಕಂತಕ್ಕಂಥದ್ದು. ಹಾಗಾಗಿ ನಾವು ಕೇವಲ ನೋಟಿಫಿಕೇಶನ್ ಯಾವಾಗ ಆಗ್ತದ, ಕರಿತಾರೋ ಇಲ್ಲೋ, ಬರೀ ನಾವು ಅದರ ಬಗ್ಗೆ ಏನ್ ಮಾಡ್ತೀವಿ ಅಂದ್ರೆ ಗಮನವನ್ನ ಹರಿಸ್ತೀವಿ, ಅಧ್ಯಯನ ಮಾಡ್ತಕ್ಕಂಥದ್ರ ಬಗ್ಗೆ ಗಮನ ಹರಿಸುವುದಿಲ್ಲ. ಯಾವಾಗ್ಲೂ ಕೂಡ ಯಾವುದೇ ಒಂದು ಪರೀಕ್ಷೆಗೆ ನೀವು ತಯಾರವನ್ನ ಮಾಡಿಕೊಳ್ತಿದ್ರಿ ಅಂದ್ರ ನೋಟಿಫಿಕೇಶನ್ ಆದ ಮೇಲೆ ನಂತರ ನೀವೇನಾದ್ರೂ ಓದಲು ಪ್ರಾರಂಭಿಸಿದ್ರಂದ್ರ ಅದು ಎಕ್ಸಾಮ್ದಲ್ಲಿ ಅಷ್ಟು ಯಶಸ್ವಿಯನ್ನ ಸಾಧಿಸಲು ಸಾಧ್ಯವಾಗುವುದಿಲ್ಲ. ಯಾವಾಗ್ಲೂ ನಾವು ಮೊದಲೇ ಒಂದು ಯೋಜನೆಯನ್ನ ಹಾಕಿಕೊಂಡು ಅಧ್ಯಯನವನ್ನ ನಿರಂತರವಾಗಿ ಏನ್ ಮಾಡ್ಬೇಕಂದ್ರ ಮಾಡ್ತಾ ಹೋಗ್ತಿರ್ಬೇಕು. ಅದ್ ನೋಟಿಫಿಕೇಶನ್ ಯಾವಾಗರ ಆಗ್ಲಿ, ಇನ್ನು ಒಂದ್ ನಾಲ್ಕ್ ತಿಂಗಳು ಬಿಟ್ಟಾದ್ರೂ ಕೂಡ ನೋಟಿಫಿಕೇಶನ್ ಆಗೋದೆ, ಐದ್ ತಿಂಗಳು ಬಿಟ್ಟಾದ್ರೂ ಕೂಡ ಆಗೋದೆ, ಒಂದ್ ವರ್ಷ ಬಿಟ್ಟಾದ್ರೂ ಕೂಡ ಆಗೋದೇ ಅಲ್ಲ. ನಾವು ನೋಟಿಫಿಕೇಶನ್ ಯಾವಾಗ ಆಗ್ತದ ಅಂತೇಳಿ ಅದರ ಬಗ್ಗೆ ತಲೆ ಕೆಡಿಸುವುದರ ಬದಲಾಗಿ ನಮ್ಮ ಅಧ್ಯಯನದ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡ್ರ ನಾವು ಬಹಳಷ್ಟು ಈಸಿಯಾಗಿ ಏನ್ ಮಾಡ್ಬೋದಂದ್ರ ಈ ಟಿ ಇ ಟಿ ಪೇಪರ್ ಅನ್ನ ನಾವು ಕ್ಲಿಕ್ ಆಗಬಹುದು ಅಂತಕ್ಕಂಥದ್ದು. ಹಾಗಾದ್ರೆ ಏನ್ ಕೇಳ್ತಾರ ಒಂದು ಟಿ ಇ ಟಿ ಪರೀಕ್ಷೆಯಲ್ಲಿ, ಏನ್ ಕೇಳ್ತಾರ ಅಂತಕ್ಕಂಥದ್ದು. ನಮ್ಮಲ್ಲಿ ಈ ಒನ್ ಟು ಫಿಫ್ತ್ ವರೆಗಿನ ಟೀಚರ್ ಆಗಬೇಕಾದ್ರ ಬಿ ಎಡ್ ಡಿ ಎಡ್ ಆಗಿರ್ಬೇಕಂತಕ್ಕಂಥ ಅಥವಾ P U C D Ed ಅಂತಕ್ಕಂಥದ್ದಿತ್ತು. ಅದರ ಜೊತೆಗೆ T E T paper one ಅನ್ನ ನಾವು ಏನ್ ಮಾಡ್ಬೇಕಾಗ್ತದ, ಎಲಿಜಿಬಲ್ ಆಗಿರ್ಬೇಕಾಗ್ತದ. ಒನ್ ಟು ಫಿಫ್ತ್, ಒಂದನೇ ತರಗತಿಯಿಂದ ಈ ಐದನೇ ತರಗತಿಯವರೆಗಿನ ಟೀಚರ್ ಆಗಬೇಕಾದ್ರ ನಾವು ಈ ಪೇಪರ್ ಅನ್ನ ನಾವು ಎಲಿಜಿಬಲ್ ಆಗ್ಬೇಕು. ಅದರ ಜೊತೆಗೆ ಸಿಕ್ಸ್ ಟು ಏಟ್ ಅಂದ್ರೆ ಆರನೇ ತರಗತಿಯಿಂದ ಎಂಟನೇ ತರಗತಿಯ ಒಂದು ಟೀಚರ್ ಆಗಬೇಕಾದ್ರ T E T paper two ಅನ್ನ ನಾವು ಏನ್ ಮಾಡ್ಬೇಕಾಗ್ತದ, ಎಲಿಜಿಬಲ್ ಆಗಬೇಕಾಗ್ತದ. ಇವನ ಎಲಿಜಿಬಲ್ ಆಗದೇ ಇದ್ರೆ ನಮಗ ಈ ಒನ್ ಟು ಫಿಫ್ತ್ ಆಗಿರ್ಬೋದು, ಸಿಕ್ಸ್ ಟು ಏಟ್ ಆಗಿರ್ಬೋದು, ಇವುಗಳಿಗೆ ಅಪ್ಲಿಕೇಶನ್ ಹಾಕಕನೆ ನಾವು ಏನಾಗೋದಿಲ್ಲ, ಅರ್ಹರಾಗುವುದಿಲ್ಲ ಅಂತಕ್ಕಂಥದ್ದು. ಹಾಗಾದ್ರ ಏನ್ ಕೇಳಿರ್ತಾರೋ, ಮೊದಲು ನಾವು ಈ ಒನ್ ಟು ಫಿಫ್ತ್ ಟೀಚರ್ಗೆ ಸಂಬಂಧಪಟ್ಟಂತ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ನೋಡೋಣ. ಇಲ್ಲಿ language first and language second ಅಂತೇಳಿ ಇರ್ತದ. ನೀವು ಈ ಪ್ರೈಮರಿ ಮತ್ತು ಹೈಸ್ಕೂಲ್ನಲ್ಲಿ ಪ್ರಥಮ ಭಾಷೆಯನ್ನ ಯಾವುದನ್ನ ತೆಗೆದುಕೊಂಡಿರ್ತಿರಲ್ಲ, ಅದರ ಮೇಲೆ ಏನಿರ್ತದ, ಪ್ರಶ್ನೆಗಳಿರ್ತಾವ. ಈಗ ಎಕ್ಸಾಂಪಲ್ ಆಗಿ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಪ್ರಥಮ ಭಾಷೆಯಾಗಿ ಕನ್ನಡವನ್ನ ತೆಗೆದುಕೊಂಡಿರ್ತಾರೆ. ನೈಂಟಿ ಪರ್ಸೆಂಟ್ ಜನ ಎಲ್ಲರೂ ಕೂಡ ಏನ್ ಮಾಡಿರ್ತಾರೆ, ಪ್ರಥಮ ಭಾಷೆಯಾಗಿ ಕನ್ನಡ ಅಂತಕ್ಕಂಥದ್ದು, ದ್ವಿತೀಯ ಭಾಷೆಯಾಗಿ ಇಂಗ್ಲಿಷ್ ಅಂತಕ್ಕಂಥದನ್ನ ಏನ್ ಮಾಡಿರ್ತಾರ, ತೆಗೆದುಕೊಂಡಿರ್ತಾರೆ. ಲ್ಯಾಂಗ್ವೇಜ್ ಫಸ್ಟ್ ಕನ್ನಡ ಇರ್ತದ, ಲ್ಯಾಂಗ್ವೇಜ್ ಸೆಕೆಂಡ್ ಇಂಗ್ಲಿಷ್ ಇರ್ತದ. ಹಾಗಾದ್ರೆ ಈ ಕನ್ನಡದ ಮೇಲೆ ಎಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ ಪೇಪರ್ ಫಸ್ಟ್ ನಲ್ಲಿ ಅಂದ್ರೆ ಮೂವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಮೂವತ್ತು ಪ್ರಶ್ನೆಗಳನ್ನ ಕೇಳಿರ್ತಾರೋ. ಎಷ್ಟು ಮಾರ್ಕ್ಸ್ ಇರ್ತದಂದ್ರ ಮೂವತ್ತು ಮಾರ್ಕ್ಸ್ ಇರ್ತದ. ಒಂದು ಪ್ರಶ್ನೆಗೆ ಒಂದು ಅಂಕ ಅಂತಕ್ಕಂಥದ್ದು. ಹಾಗಾದ್ರೆ ಈ ನಾವು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಏನು ಬಹಳಷ್ಟು ಆಳವಾದಂತ ಒಂದು ಪ್ರಶ್ನೆಯನ್ನ ಕೇಳ್ತಾರಂದ್ರೆ ಏನ್ ಆಳವಾದಂತ ಪ್ರಶ್ನೆಯನ್ನ ಕೇಳುವುದಿಲ್ಲ, ಬಹಳ ಸರಳವಾದಂತ ಪ್ರಶ್ನೆಗಳನ್ನ ನಾವು ಈ ಒನ್ ಟು ಫಿಫ್ತ್ ವರೆಗೆ ಏನು ಕನ್ನಡವನ್ನ ನಾವು ಅಧ್ಯಯನವನ್ನ ಮಾಡ್ತೀವಲ್ಲ, ನೀವ್ ಯಾರಾದ್ರೂ ಈಗ ಗೆಸ್ಟ್ ಟೀಚರ್ ಆಗಿ ಕೆಲಸವನ್ನ ಮಾಡ್ತಿದ್ರಿ ಅಂದ್ರ ಅವರೆಲ್ಲರೂ ಕೂಡ ನೀವು ಅದರ ಅಧ್ಯಯನವನ್ನ ಮಾಡಿದ್ರಿ, ಮಕ್ಕಳಿಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀರಿ. ಅದರಲ್ಲಿರ್ತಕ್ಕಂಥ ಭಾಷಾ ಅಭ್ಯಾಸಗಳಿನ ಪ್ರಶ್ನೆಗಳೇ ಈ ಕನ್ನಡದಲ್ಲಿ ಏನಾಗ್ತಾವ ಅಂದ್ರೆ ಬರ್ತಾವಂತಕ್ಕಂಥದ್ದು. ಅದರ ಜೊತೆಗೆ ಪ್ಯಾಸೇಜ್ ಅಂತಕ್ಕಂಥದ್ದು ಕಂಡು ಬರ್ತದ, ಅಲ್ಲೇ ಕ್ವಶನ್ ಇರ್ತದ, ಅಲ್ಲೇ ಉತ್ತರ ಇರ್ತದ ಅಂತಕ್ಕಂಥದ್ದು. ಇಂಥ ಸರಳವಾದಂತ ಒಂದು ಮೂವತ್ತು ಪ್ರಶ್ನೆಗಳು ಏನಾಗ್ತಾವ ಅಂದ್ರೆ ಇಲ್ಲಿ ಕಂಡು ಬರ್ತಾವ ಅಂತಕ್ಕಂಥದ್ದು. ಅದರ ಜೊತೆಗೆ ದ್ವಿತೀಯ ಭಾಷೆಯಾದಂತ ಇಂಗ್ಲಿಷ್ ಮೇಲೆಯೂ ಕೂಡ ಎಷ್ಟು ಪ್ರಶ್ನೆಗಳು ಬರ್ತಾವಂದ್ರ ಮೂವತ್ತು ಪ್ರಶ್ನೆಗಳು ಕಂಡು ಬರ್ತಾವು. ಎಷ್ಟು ಮಾರ್ಕ್ಸ್ ಇರ್ತದಂದ್ರ ಮೂವತ್ತು ಮಾರ್ಕ್ಸ್ ಅಂತಕ್ಕಂಥದ್ದು ಕಂಡು ಬರ್ತದ. ಇದು ಕೂಡ ನಾವು ಬಹಳಷ್ಟು ಜನ ಈ ಇಂಗ್ಲಿಷ್ ಅಂದ್ರು ಪ್ಲೇ ಏನ್ ಮಾಡ್ತೀವಿ ಅಂದ್ರ ಹಿಂಜರಿದು ಬಿಡ್ತೀವಿ. ಆದ್ರೆ ಅಷ್ಟೊಂದು ಆಳವಾದಂತ ಇಂಗ್ಲಿಷ್ ಏನು ಇಲ್ಲಿ ಇರುವುದಿಲ್ಲ ಅಂತಕ್ಕಂಥದ್ದು. ನಿಮಗೆ ಈ ಒನ್ ಟು ಫಿಫ್ತ್ ಲೆವೆಲ್ಗೆ ಬೇಕಾದಂತ ಒಂದು ಸಾಮಾನ್ಯ ಈ ಇಂಗ್ಲಿಷ್ ಅಂತಕ್ಕಂಥದ್ದು ಏನಾಗಿರ್ತದ ಇಲ್ಲಿರ್ತದ. ಅಂತ ಸಾಮಾನ್ಯ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳು ಏನಾಗ್ತಾವ ಅಂದ್ರೆ ಇಲ್ಲಿ ಬರ್ತಾವ ಅಂತಕ್ಕಂಥದ್ದು. ಅದರ ಜೊತೆಗೆ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಗಿ ಅಂತಕ್ಕಂಥದ್ದು ಬರ್ತದ. ನಾವು ಸಾಮಾನ್ಯವಾಗಿ ಇದನ್ನ ಸೈಕಾಲಜಿ ಅಂತೇಳಿ ಕರಿತೀವಿ. ಇದು ಯಾರೆಲ್ಲ ಬಿ ಎಡ್ ಮಾಡಿಕೊಂಡಿದ್ದೀರಲ್ಲ ಅವರಲ್ಲಿ ಬಿ ಎಡ್ ನಲ್ಲಿ ಕಲ್ತಿರ್ತೀರಿ. ಸ್ವಲ್ಪ ಏನಾಗ್ತದಂದ್ರ ಸೈಕಾಲಜಿ ಫಸ್ಟ್ ಟೈಮ್ ಓದು ಮುಂದೆ ಏನಾಗ್ತದ, ಬಹಳಷ್ಟು ಟಫ್ ಅನಿಸ್ತದ. ಆದ್ರೆ ಎರಡನೇ ಟೈಮ್ ಓದು ಮುಂದೆ ಏನಾಗ್ತದ, ಬಹಳಷ್ಟು ಸರಳ ಅನಿಸ್ತದ. ಅಂದ್ರೆ ನಾವು ಅರ್ಥವನ್ನ ಮಾಡಿಕೊಂಡು ಓದಬೇಕು. ಅರ್ಥವನ್ನ ಮಾಡಿಕೊಂಡು ಓದಿದ್ರೆ ನಮ್ಗೆ ಯಾವುದೇ ಒಂದು ವಿಷಯ ಏನಾಗುದಿಲ್ಲ, ಬಹಳಷ್ಟು ಕಠಿಣ ಅನಿಸುವುದಿಲ್ಲ ಅಂತಕ್ಕಂಥ. ಹಾಗಾದ್ರ ಇಂಥ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಗಿ ಮೇಲೆ ಎಷ್ಟು ಪ್ರಶ್ನೆಗಳು ಬರ್ತಾವಂದ್ರೆ ಅಂದ್ರ ಇದ್ರ ಮೇಲೆಯೂ ಕೂಡ ಮೂವತ್ತು ಪ್ರಶ್ನೆಗಳು ಬರ್ತಾವು, ಮೂವತ್ತು ಮಾರ್ಕ್ಸ್ ಇರ್ತದ ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ನಾವು ಪೇಪರ್ ಒನ್ ನಲ್ಲಿ ಯಾವುದೇ ರೀತಿ ಆಪ್ಷನಲ್ ಇರುವುದಿಲ್ಲ. ನಾವು ಪೇಪರ್ ಟೂ ಬಂದಾಗ ಈ ಆರ್ಟ್ಸ್ ವಿದ್ಯಾರ್ಥಿಗಳು, ಸೈನ್ಸ್ ವಿದ್ಯಾರ್ಥಿಗಳು ಅಂತಕ್ಕಂಥ ಒಂದು ಆಪ್ಷನಲ್ ಪೇಪರ್ಗಳು ಬರ್ತಾವ. ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಸೋಷಿಯಲ್ ಸೈನ್ಸ್ ಬರ್ತದ, ಸೈನ್ಸ್ ವಿದ್ಯಾರ್ಥಿಗಳಿಗೆ ಮ್ಯಾಥ್ಸ್ ಅಂಡ್ ಸೈನ್ಸ್ ಅಂತಕ್ಕಂಥದ್ದು ಕಂಡು ಬರ್ತದ. ಆದ್ರೆ ಇಲ್ಲಿ ಎಲ್ಲರಿಗೂ ಕೂಡ ಏನಾಗಿರ್ತದ, ಕಂಪಲ್ಸರಿ ಆಗಿರ್ತದ ಅಂತಕ್ಕಂಥದ್ದು ಈ ಮ್ಯಾಥಮೆಟಿಕ್ಸ್ ಅಂತಕ್ಕಂಥ ಒಂದು ಪೇಪರ್, ಗಣಿತ ಅಂತಕ್ಕಂಥದ್ದು. ಇದನ್ನ ನಾವು ಬಹಳಷ್ಟು ಗಮನವನ್ನ ಹರಿಸಬೇಕಾಗ್ತದ ಮ್ಯಾಥಮೆಟಿಕ್ಸ್ ಮೇಲೆ ಬಹಳಷ್ಟು ಪ್ರಾಕ್ಟೀಸ್ ಗಳನ್ನ ಮಾಡುವುದರ ಮೂಲಕ. ಏಕೆಂದ್ರೆ ಟೈಮ್ ಬಹಳಷ್ಟು ಕಡಿಮೆ ಇರ್ತದ್ರಿ, ಟೈಮ್ ಬಹಳಷ್ಟು ಕಡಿಮೆ ಇರ್ತದ. ನಾವು ಬಹಳಷ್ಟು ಈ ಮ್ಯಾಥಮೆಟಿಕ್ಸ್ಗೆನೆ ಟೈಮ್ ನೀಡಿದ್ರೆ ಉಳಿದಂತ ಪ್ರಶ್ನೆಗಳಿಗೆ ಉತ್ತರಿಸಲು ಏನಾಗುದಿಲ್ಲ, ಸಾಧ್ಯವಾಗುದಿಲ್ಲ. ಹೀಗಾಗಿ ಈ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ ನಾವು ಬಹಳಷ್ಟು ಪ್ರಾಕ್ಟೀಸ್ ಗಳನ್ನ ಮಾಡಿಕೊಳ್ಳಬೇಕಾಗ್ತದ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಒಂದು ಪ್ರಶ್ನೆಗೆ ಉತ್ತರವನ್ನ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಹಾಗಾದ್ರೆ ಇಂಥ ಮ್ಯಾಥಮೆಟಿಕ್ಸ್ ಮೇಲೆ ಎಷ್ಟು ಪ್ರಶ್ನೆಗಳು ಬರ್ತಾವಂದ್ರ ಮೂವತ್ತು ಪ್ರಶ್ನೆಗಳು ಬರ್ತಾವ, ಮೂವತ್ತು ಪ್ರಶ್ನೆಗಳು ಬರ್ತಾವು, ಮೂವತ್ತು ಅಂಕಗಳು ಇರ್ತಾವ ಅಂತಕ್ಕಂಥದ್ದು. ಹಾಗಾದ್ರೆ ಎನ್ವೈರ್ನ್ಮೆಂಟ್ ಸ್ಟಡೀಸ್ ಅಂತಕ್ಕಂಥದ್ದು, ಇ ವಿ ಎಸ್ ಅಂತಕ್ಕಂಥದ್ದು ಬರ್ತದ, ಪರಿಸರ ಅಧ್ಯಯನ ಅಂತಕ್ಕಂಥದ್ದು. ನೀವು ಡಿಗ್ರಿಯಲ್ಲಿದು ಕೂಡ ಒಂದು ಆಪ್ಷನಲ್ ಪೇಪರ್ ಅಂತೇಳಿ ಕಲ್ತಿರ್ತೀರಿ ಎನ್ವೈರ್ನ್ಮೆಂಟ್ ಸ್ಟಡೀಸ್ ಅಂತಕ್ಕಂಥದ್ದು. ಈ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಕೂಡ ಬರ್ತಾವು. ಇದು ಕೂಡ ನಾವು ಈ ಐದನೇ ತರಗತಿಯಲ್ಲಿ ಈ ಪರಿಸರ ಅಧ್ಯಯನವನ್ನ ನಾವ್ ಏನ್ ಮಾಡ್ತೀವಿ, ಅಧ್ಯಯನ ಮಾಡ್ತೀವಿ. ಅದರ ಜೊತೆಗೆ ಸ್ವಲ್ಪ ಇನ್ನೊಂದಿಷ್ಟು ನಾವ್ ಏನಾದ್ರೂ ಪರಿಸರ ಅಧ್ಯಯನದ ಬಗ್ಗೆ ಹೆಚ್ಚಿನ ಒಂದು ಜ್ಞಾನವನ್ನ ಪಡೆದುಕೊಂಡ್ರ ಇಲ್ಲಿ ನಾವು ಮೂವತ್ತಕ್ಕೆ ಮೂವತ್ತು ಅಂಕಗಳನ್ನು ಕೂಡ ಏನ್ ಮಾಡಬಹುದು, ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು. ಇಲ್ಲಿಯೂ ಕೂಡ ಮೂವತ್ತು ಪ್ರಶ್ನೆಗಳು ಕಂಡು ಬರ್ತಾವು, ಮೂವತ್ತು ಅಂಕಗಳಂತಕ್ಕಂಥದ್ದು ಕೂಡ ಕಂಡು ಬರ್ತದೆ. ಹೀಗೆ ಎಲ್ಲಾ ಒಂದು ವಿಷಯದ ಮೇಲೂ ಫಸ್ಟ್ ಪೇಪರ್ ನಲ್ಲಿ ಏನ್ ಮಾಡಿದ್ರೆ ಸಮಾನವಾದಂತ ಅಂಕಗಳನ್ನ ನೀಡಿದಾರ. ಎಲ್ಲದಕ್ಕೂ ಕೂಡ ಮೂವತ್ತು ಮೂವತ್ತು ಏನಿದಾವಂದ್ರ ಅಂಕಗಳನ್ನ ನಿಗದಿಪಡಿಸಿದ್ದಾರೆ ಅಂತಕ್ಕಂಥದ್ದು. ಟೋಟಲ್ ಇರುವುದು ಸಬ್ಜೆಕ್ಟ್ ಪೇಪರ್ ಒನ್ ದಲ್ಲಿ ಲ್ಯಾಂಗ್ವೇಜ್ ಫಸ್ಟ್ ಇದೆ ಒಂದು, ಲ್ಯಾಂಗ್ವೇಜ್ ಟು ಎರಡು, ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಗಿ ಮೂರು, ಮ್ಯಾಥಮೆಟಿಕ್ಸ್ ನಾಲ್ಕು, ಎನ್ವೈರ್ಮೆಂಟ್ ಐದು. ಐದು ಸಬ್ಜೆಕ್ಟ್, ಕೇವಲ ಐದು ವಿಷಯಗಳನ್ನ ನಾವೇನಾದ್ರೂ ಪರಿಪೂರ್ಣವಾಗಿ ಅಧ್ಯಯನವನ್ನ ಮಾಡಿದ್ದೇ ಆದ್ರೆ ನಾವು ಇದರಲ್ಲಿ ಒಂದು ನೂರ ಐವತ್ತು ಮಾರ್ಕ್ಸ್ ಆಗ್ತದ್ರಿ. ಟೋಟಲ್ ಎಷ್ಟ್ ಆಗ್ತದಂದ್ರ ಒಂದು ನೂರ ಐವತ್ ಮಾರ್ಕ್ಸ್ ಆಗ್ತದ. ಈ ಒಂದು ನೂರ ಐವತ್ ಮಾರ್ಕ್ಸಿಗೆ ಒಂದು ನೂರ ಇಪ್ಪತ್ತಕ್ಕಿಂತ ಅಧಿಕ ಮಾರ್ಕ್ಸ್ ಗಳನ್ನ ನಾವೇನ್ ಮಾಡಬಹುದು, ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು. ಏಕೆಂದ್ರೆ ನಾವು ಒಂದ್ ನೂರ ಇಪ್ಪತ್ತಕ್ಕಿಂತ ಹೆಚ್ಚಿನ ಮಾರ್ಕ್ಸ್ ಅನ್ನ ಪಡೆದುಕೊಂಡ್ರೆ ಅತ್ಯಂತ ಹೈಯೆಸ್ಟ್ ಆದಂತ ಸ್ಕೋರ್ ಏನಾಗ್ತದ ನಮಗೆ ಬರ್ತದ ಅಂತಕ್ಕಂಥದ್ದು. ಅದರ ಜೊತೆಗೆ ನಾವು ಯಾವ ವಿಷಯ ನಮಗ್ ಬಹಳಷ್ಟು ಟಫ್ ಅನಿಸ್ತದಲ್ಲ, ಏನ್ ಇಂಗ್ಲಿಷ್ ಟಫ್ ಅನಿಸ್ತದೋ ಅಥವಾ ಸೈಕಾಲಜಿ ಟಫ್ ಅನಿಸ್ತದೋ, ಮ್ಯಾಥಮೆಟಿಕ್ಸ್ ಟಫ್ ಅನಿಸ್ತದೋ, ಎನ್ವೈರ್ಮೆಂಟ್ ಸ್ಟಡೀಸ್ ಟಫ್ ಅನಿಸ್ತದೋ, ನಮಗೆ ಯಾವುದು ಬಹಳಷ್ಟು ಕಠಿಣ ಅನಿಸ್ತದ, ಯಾವ ಒಂದು ವಿಷಯದಲ್ಲಿ ನಮಗೆ ಕಡಿಮೆ ಮಾರ್ಕ್ಸ್ ಬರ್ತಾವಲ್ಲ, ನಾವು ಅದಕ್ಕೆ ಹೆಚ್ಚಿನ ಒಂದು ಒತ್ತನ್ನ ನೀಡಬೇಕಾಗ್ತದ, ಅದಕ್ಕೆ ಹೆಚ್ಚಿನ ಒಂದು ಅಧ್ಯಯನಕ್ಕಾಗಿ ಸಮಯವನ್ನ ನಿಗದಿಪಡಿಸಬೇಕಾಗ್ತದ. ನಮ್ಗೆ ಯಾವುದೋ ಒಂದು ವಿಷಯ ಬಹಳಷ್ಟು ನಾವು ಪರಿಪೂರ್ಣವಾಗಿದ್ದೀವಿ, ಅದು ನಮಗೆಲ್ಲವೂ ಬರ್ತದ ಅಂತಂದಾಗ ಅದಕ್ಕೆ ಹೆಚ್ಚಿನ ನಾವು ಸಮಯವನ್ನು ನಿಗದಿಪಡಿಸುವುದು ವ್ಯರ್ಥ ಆಗಿಬಿಡ್ತದೆ. ಯಾಕಂದ್ರೆ ನಮ್ಗೆ ಅದರಲ್ಲಿ ಪ್ರಶ್ನೆಗೆ ಉತ್ತರಗಳು ಬರ್ತಿರ್ತಾವ, ನಮಗ ಅದರಲ್ಲಿ ಬಹಳಷ್ಟು ಗ್ರಿಪ್ಸ್ ಇರ್ತದ. ಹೀಗಾಗಿ ಯಾವ ಒಂದು ವಿಷಯದಲ್ಲಿ ನಮಗ ಬಹಳಷ್ಟು ಕಠಿಣ ಅನಿಸ್ತಿರ್ತದ, ಆ ವಿಷಯ ನಮಗ ಜಲ್ದಿ ಅರ್ಥ ಆಗುವುದಿಲ್ಲಲ್ಲ, ಅಂತ ವಿಷಯಕ್ಕೆ ನಾವ್ ಏನ್ ಮಾಡ್ಬೇಕಂದ್ರೆ ಹೆಚ್ಚಿನ ಒಂದು ಸಮಯವನ್ನ ನಿಗದಿಪಡಿಸಿ ಅಧ್ಯಯನವನ್ನ ಮಾಡಬೇಕಾಗ್ತದ. ಹಾಗಾಗಿ ಯಾರೆಲ್ಲ paper one one to fifth ಗೆ ಅಧ್ಯಯನವನ್ನ ಮಾಡ್ತಿದ್ದೀರಲ್ಲ ಅವರೆಲ್ಲರೂ ಕೂಡ ಇಂದಿನಿಂದಲೇ ನಿಮ್ಮ ಪ್ರಯತ್ನವನ್ನ ಏನ್ ಮಾಡಿ ನಿರಂತರಗೊಳಿಸಿ ಅಂತ ಹೇಳ್ತೀನಿ. ಅದರ ಜೊತೆಗೆ ಇದೇ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ TET ಗೆ ಸಂಬಂಧಪಟ್ಟಂತ ಒಂದು ಗ್ರೂಪ್ ಅನ್ನ ಮಾಡಲಾಗಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯಲ್ಲ ಅವರೆಲ್ಲರೂ ಕೂಡ ಆ TET ಗ್ರೂಪ್ಗೆ ನೀವು ಜಾಯಿನ್ ಆಗಬಹುದು. ಅಲ್ಲಿ TET ಗೆ ಸಂಬಂಧಪಟ್ಟಂತ ಆ ವಿಷಯವನ್ನ ಏನ್ ಮಾಡಲಾಗ್ತದ, ಚರ್ಚೆಯನ್ನ ಮಾಡಲಾಗ್ತದ ಅಂತಕ್ಕಂಥದ್ದು. ಹಾಗಾದ್ರೆ ಇದು ಪೇಪರ್ ಒನ್ಗೆ ಸಂಬಂಧಪಟ್ಟಂತ ಒಂದು ಮಾಹಿತಿ. ಇನ್ನು ಪೇಪರ್ ಟೂಗೆ ನಾವೇನಾದ್ರೂ ಬಿ ಎ ಬಿ ಎಡ್ ಮಾಡಿಕೊಂಡಿದ್ದೀವಿ, ಸಿಕ್ಸ್ ಟು ಏಟ್ಗೆ ಜಿ ಪಿ ಎಸ್ ಟಿ ಆರ್ಗೆ ನಾವು ಆ ಒಂದು ಪ್ರಯತ್ನವನ್ನ ಮಾಡ್ತೀವಿ, ಆ ಶಿಕ್ಷಕರಾಗಲು ನಮ್ಗೆ ಆಸಕ್ತಿ ಇದೆ ಅಂತೇಳಿ ಅಂದ್ರ ನೀವು ಮೊದಲು ಈ TET ಯನ್ನ ಪಾಸ್ ಮಾಡಿಕೊಳ್ಬೇಕು. ನೀವು TET ಯನ್ನ ಪಾಸ್ ಮಾಡಿಕೊಳ್ಳಿಲ್ಲ ಅಂದ್ರ ಆ ಟೀಚರ್ ಆಗಲು ನೀವು ಏನಾಗುವುದಿಲ್ಲ, ಅರ್ಹರಾಗುವುದಿಲ್ಲ ಅಂತಕ್ಕಂಥದ್ದು. ಹಾಗಾದ್ರ TET paper two ನಲ್ಲಿ ಯಾವ್ಯಾವ ವಿಷಯಗಳು ಕಂಡು ಬರ್ತದ ಅಂತಕ್ಕಂಥದ್ದು ಇಲ್ಲೂ ಕೂಡ ಸೇಮ್ ಇರ್ತದ್ರಿ. ಲ್ಯಾಂಗ್ವೇಜ್ ಫಸ್ಟ್, ಲ್ಯಾಂಗ್ವೇಜ್ ಸೆಕೆಂಡ್ ಅಂತಕ್ಕಂಥದ್ದು. ನಾವು ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಹೇಳ್ದಂಗ ಲ್ಯಾಂಗ್ವೇಜ್ ಫಸ್ಟ್ ಎಲ್ಲವೂ ಕೂಡ ಏನಾಗಿರ್ತದ, ಕನ್ನಡವೇ ಇರ್ತದ. ಲ್ಯಾಂಗ್ವೇಜ್ ಟು ಇಂಗ್ಲಿಷ್ ಅಂತಕ್ಕಂಥದ್ದು ಕಂಡು ಬರ್ತದ. ಹಾಗಾದ್ರೆ ಇಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳು ಇರ್ತಾವಂದ್ರ ಇಲ್ಲೂ ಕೂಡ ಸೇಮ್ ಇರ್ತದೆ. ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳಿರ್ತಾವ, ಮೂವತ್ತು ಅಂಕಗಳಂತಕ್ಕಂಥದ್ದು ಕಂಡು ಬರ್ತದ. ಇದು ಕೂಡ ನೀವು ಹೈಸ್ಕೂಲ್ ಲೆವೆಲ್ ಅಲ್ಲಿ ಏನ್ ಸಿಕ್ಸ್ ಟು ಏಟ್ಗೆ ಸಂಬಂಧಪಟ್ಟಂತೆ ಕನ್ನಡವನ್ನ ಪ್ರಥಮ ಭಾಷೆಯಾಗಿ ಕನ್ನಡದಲ್ಲಿ ಏನ್ ತಿಳಿಸ್ಕೊಡ್ತಿರಲ್ಲ, ಕೇವಲ ಪಾಠಗಳಲ್ಲ, ಕೇವಲ ಗ್ರಾಮರ್ ಟಾಪಿಕ್ ಏನಿರ್ತದಲ್ಲ, ಭಾಷಾ ಅಭ್ಯಾಸ ಅಂತೇಳಿ ಇರ್ತದ. ಆ ಭಾಷಾ ಅಭ್ಯಾಸನಲ್ಲಿ ಇರ್ತಕ್ಕಂತ ಕೆಲವೊಂದಿಷ್ಟು ಪ್ರಶ್ನೆಗಳು ಏನಾಗ್ತಾವ ಅಂದ್ರ ಇಲ್ಲಿ ಮೂವತ್ತು ಪ್ರಶ್ನೆಗಳಾಗಿ ಏನಾಗ್ತಾವ ಇಲ್ಲಿ ಬರ್ತಾವ ಅಂತಕ್ಕಂಥದ್ದು. ಹಾಗಾದ್ರೆ ಬಹಳ ಈಜಿ ಇರ್ತದೆ. ನಾ ಮುಂದೆ ನಿಮ್ಗ TET ಗೆ ಸಂಬಂಧಪಟ್ಟಂತೆ ತರಗತಿಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಾವು ಪ್ರಶ್ನೆಗಳು ಬಂದಿದಾವ ಅಂತಕ್ಕಂಥ ಬಗ್ಗೆ ಪ್ರಶ್ನೆ ಪತ್ರಿಕೆ ಬಗ್ಗೆ ಚರ್ಚೆ ಮಾಡೋಣ. ಅದರ ಜೊತೆಗೆ ಈ ಲ್ಯಾಂಗ್ವೇಜ್ ಸೆಕೆಂಡ್ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ನಾವು ಏನ್ ಮಾಡ್ತೀವಿ ಅಂದ್ರ ಮೂವತ್ತು ಪ್ರಶ್ನೆಗಳನ್ನ ಮೂವತ್ತು ಪ್ರಶ್ನೆಗಳನ್ನ ಏನ್ ಮಾಡ್ತೀವಿ ಕಾಣ್ತೀವಿ. ಅದರ ಜೊತೆಗೆ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಗಿಗೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳು, ಇದು ಕೂಡ ಅಂದ್ರೆ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಅದು ಯಾರೆಲ್ಲ ಆ ಮೊದಲ ಬಾರಿಗೆ ಓದ್ತಿರಲ್ಲ ಅದು ಅರ್ಥ ಆಗಲ್ಲ ರೀ. ಸೈಕಾಲಜಿ ಸ್ವಲ್ಪ ಏನಾಗುದಿಲ್ಲ ಅಂದ್ರ ಮೊದಲ ಬಾರಿಗೆ ಓದಿದ್ರೆ ಅರ್ಥ ಆಗುದಿಲ್ಲ. ಅದನ್ನ ನಾವು ಯಾವ ರೀತಿಯಾಗಿ ಅರ್ಥವನ್ನ ಮಾಡಿಕೊಳ್ಳಬೇಕಂತಕ್ಕಂಥರ ಬಗ್ಗೆ ನಾ ಮುಂದೆ ಕ್ಲಾಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತಕ್ಕಂಥದ್ದು. ಅದರ ಜೊತೆಗೆ ನಾನು ಪೇಪರ್ ಟೂ ನಲ್ಲಿ ಇಲ್ಲಿ ಆಪ್ಷನಲ್ ಪೇಪರ್ ಅಂತೇಳಿ ಬರ್ತದೆ. ನೀವು ಆರ್ಟ್ಸ್ ವಿದ್ಯಾರ್ಥಿಗಳಾಗಿದ್ರೆ, ಕಲಾ ವಿಭಾಗದ ವಿದ್ಯಾರ್ಥಿಗಳಾಗಿದ್ರೆ ಅಂದ್ರ ನಿಮಗೆ ಸೋಷಿಯಲ್ ಸೈನ್ಸ್ ಬರ್ತದ. ಸೈನ್ಸ್ ವಿಭಾಗ, ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಾಗಿದ್ರೆ ಅಂದ್ರ ಮ್ಯಾಥ್ಸ್ ಅಂಡ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತಾವ. ಹಾಗಾದ್ರೆ ಎಷ್ಟು ಪ್ರಶ್ನೆಗಳಿರ್ತಾವ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಅಂದ್ರ ಅರವತ್ತು ಪ್ರಶ್ನೆಗಳಿರ್ತಾವು, ಅರವತ್ತು ಅಂಕಗಳಿರ್ತಾವು. ನಾವು ಇದರ ಮೇಲೆ ಬಹಳಷ್ಟು ಗಮನವನ್ನ ಹರಿಸಬೇಕು. ಏಕೆಂದ್ರೆ ನಾವು ಕಲಾ ವಿಭಾಗದ ವಿದ್ಯಾರ್ಥಿ ಆಗಿದ್ವಿ ಅಂದ್ರ ನಾವು ಇದನ್ನು ಹೈಸ್ಕೂಲ್ದಿಂದಲೂ ಕೂಡ ಏನ್ ಮಾಡಿದ್ವಿ ಅಂದ್ರೆ ಫಿಫ್ತ್ ಐದನೇ ತರಗತಿಯಿಂದಲೂ ಕೂಡ ಇದನ್ನು ಓದಿಕೊಂಡು ಬಂದಿದ್ದೀವಿ. ಹನ್ನೆರಡನೇ ತರಗತಿಯವರೆಗೆ ಡಿಗ್ರಿಯಲ್ಲೂ ಕೂಡ ನೀವು ಆಪ್ಷನಲ್ ಪೇಪರ್ ತೆಗೆದುಕೊಂಡು ಓದಿದಿರಿ. ನಾವು ಸೋಷಿಯಲ್ ಸೈನ್ಸ್ ಅಂದಾಗ ಕೇವಲ ಹಿಸ್ಟ್ರಿ ಮಾತ್ರ ಬರುದಿಲ್ಲ, ಇತಿಹಾಸ ಬರ್ತದ, ಸಂವಿಧಾನ ಬರ್ತದ, ಅರ್ಥಶಾಸ್ತ್ರ ಬರ್ತದ, ಭೂಗೋಳಶಾಸ್ತ್ರ ಬರ್ತದ, ಸೋಶಿಯಾಲಜಿ ಬರ್ತದ, ವ್ಯವಹಾರ ಅಧ್ಯಯನ, ಇಷ್ಟೆಲ್ಲಾ ವಿಷಯಗಳು ಏನಾಗ್ತಾವಂದ್ರ ಈ ಸೋಷಿಯಲ್ ಸೈನ್ಸ್ ನಲ್ಲಿ ಬರ್ತಾವ. ಅರವತ್ತು ಅಂಕಗಳಿಗೆ ಏನ್ ಮಾಡಲಾಗಿತ್ತು ಅಂದ್ರೆ ನಿಗದಿಪಡಿಸಲು. ಯಾರೆಲ್ಲಾ ಈ ಒಂದು ಸಮಾಜ ವಿಜ್ಞಾನದಲ್ಲಿ ಅರವತ್ತು ಅಂಕಗಳಿಗೆ ಐವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದುಕೊಳ್ತಿರಲ್ಲ, ಅವರೆಲ್ಲರೂ ಕೂಡ TET ಯಲ್ಲಿ ಎಲಿಜಿಬಲ್ ಹಾಕಿರಿ. ಯಾಕೆಂದ್ರೆ ಬಹಳಷ್ಟು ನಮಗ ಹೆಚ್ಚಿನ ಪ್ರಶ್ನೆಗಳಿರುವುದು ಇಲ್ಲಿ. ಹಾಗಾದ್ರ ಯಾವ ರೀತಿಯಾಗಿ ಪ್ರಶ್ನೆ ಕೇಳ್ತಾರ ಸರ ಇದರ ಮೇಲೆ ಅಂದ್ರ ಬಹಳ ಈಜಿ ಆದಂತ ಪ್ರಶ್ನೆಗಳನ್ನ ನೀವು ಬೇರೆ ಏನು ಓದಬೇಕಾಗಿಲ್ಲ. ಐದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗಿನ ಈ ಸಮಾಜ ವಿಜ್ಞಾನ ಪುಸ್ತಕಗಳನ್ನ ಓದಿದ್ರೆ ಸಾಕು. ಪ್ರತಿ ಒಂದು ಪ್ರಶ್ನೆಯು ಕೂಡ ಏನಾಗ್ತದಂದ್ರ ಅದನ್ನ ಹೊರತುಪಡಿಸಿ ಬರುವುದಿಲ್ಲ, ಅದರಲ್ಲಿಯೇ ಕೂಡ ಬರ್ತದ. ಹಾಗಾಗಿ ನಾವು ಅದರ ಬಗ್ಗೆ ಪರಿಪೂರ್ಣವಾಗಿ ಏನ್ ಮಾಡ್ಬೇಕಂದ್ರೆ ತಿಳಿದುಕೊಳ್ಬೇಕು. ನಾ ಈ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಕ್ಲಾಸ್ಗಳನ್ನ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಅಂದ್ರ ಪಾರ್ಟ್ ವೈಸ್ ಐದನೇ ತರಗತಿ, ಆರನೇ ತರಗತಿ, ಏಳು, ಎಂಟು, ಒಂಬತ್ತು, ಹತ್ತು ಹೀಗೆ ಹಂತ ಹಂತವಾಗಿ ನಾವು ಏನ್ ಮಾಡ್ಬೇಕಂದ್ರ ತರಗತಿಗಳನ್ನ ಮಾಡ್ಬೇಕಂತೇಳಿ ಅನ್ಕೊಂಡಿದ್ದೀವಿ. ಏಕೆಂದ್ರೆ ಅರವತ್ತು ಪ್ರಶ್ನೆಗಳಿರುವುದರಿಂದ ಬಹಳಷ್ಟು ಇದಕ್ಕೆ ನಾವು ಒತ್ತನ್ನ ನೀಡಬೇಕಾಗ್ತದ. ಹೀಗೆ ಒತ್ತನ್ನ ನೀಡಿದಾಗ ನಮ್ಗೆ ಏನಾಗ್ತದೆ, ಹೆಚ್ಚಿನ ಒಂದ ಅಂಕಗಳು ಬರಲು ಕೂಡ ಸಾಧ್ಯ ಆಗ್ತದೆ. ಇನ್ನು ನಾವು ಸೈನ್ಸ್ ವಿದ್ಯಾರ್ಥಿಗಳಾಗಿದ್ದೀವಿ ಅಂದ್ರೆ, ಸೈನ್ಸ್ ವಿದ್ಯಾರ್ಥಿಗಳಂದಾಗ ಇಲ್ಲಿ ಮ್ಯಾಥ್ಸ್ ಮೇಲೆ ಮೂವತ್ತು ಪ್ರಶ್ನೆಗಳು, ಸೈನ್ಸ್ ಮೇಲೆ ಮೂವತ್ತು ಪ್ರಶ್ನೆಗಳು, ಒಟ್ಟು ಇಲ್ಲಿಯೂ ಕೂಡ ಅರವತ್ತು ಪ್ರಶ್ನೆಗಳು ಬರ್ತಾವ. ಮ್ಯಾಥ್ಸ್ ಮೇಲೆ ಮೂವತ್ತು ಪ್ರಶ್ನೆಗಳು, ಸೈನ್ಸ್ ಮೇಲೆ ಮೂವತ್ತು ಪ್ರಶ್ನೆಗಳು, ಒಟ್ಟು ಅರವತ್ತು ಪ್ರಶ್ನೆಗಳು ಏನಾಗ್ತಾವಂದ್ರ ಕಂಡು ಬರ್ತಾವಂತಕ್ಕಂಥದ್ದು. ಇದು ಕೂಡ ಇದು ಕೂಡ ಟೋಟಲ್ ಒಂದ್ ನೂರ ಐವತ್ತು ಅಂಕಗಳಿಗೆ ಏನಾಗಿರ್ತದ, ನಿಗದಿಪಡಿಸಲಾಗಿರ್ತದ. ಇಲ್ಲಿ ಎಲಿಜಿಬಲ್ ಅಂತೇಳಿ ಏನ್ ಮಾಡ್ತಾರಂದ್ರ ಈ ಒಂದ್ ನೂರ ಐವತ್ತಕ್ಕೆ ನೀಡಿ ಇಟ್ಟಿದ್ದಾರೆ. ನೀವು S C, S T category first ದವರಾಗಿದ್ರ ಕೇವಲ ಈ ಐವತ್ತು ಅಂಕಲ್ಗೆ ಎಂಬತ್ ಮೂರನ್ನ ಪಡೆದುಕೊಂಡ್ರ ನೀವೇನಾಗ್ತೀರಿ, ಎಲಿಜಿಬಲ್. ಇನ್ನು ಅದರ್ಸ್ ಕೆಟಗರಿ ಅವರಿಗೆ ತೊಂಬತ್ತು ಅಂಕಗಳನ್ನ ಏನ್ ಮಾಡಿದಾರೆ ಅಂದ್ರೆ ನಿಗದಿಪಡಿಸಿದ್ದಾರೆ. ಇಲ್ಲೇನು ಕಟ್ಟಾಪ್ ನಿಲ್ಲಿಸುವುದಿಲ್ಲ. ತೊಂಬತ್ತು ಅಂಕಗಳು others category, S C S T ಮತ್ತು ಕೆಟಗರಿ ಫಸ್ಟ್ ದವರಿಗೆ ಎಂಬತ್ ಮೂರು ಅಂಕಗಳನ್ನ ಪಡೆದುಕೊಂಡ್ರೆ ಎಲಿಜಿಬಲ್ ಆಗ್ತೀರಿ. ನಾವು ಕೇವಲ ಈ ಎಲಿಜಿಬಲ್ಗಾಗಿ ಒಂದು ಪ್ರಯತ್ನವನ್ನ ಮಾಡುವುದಿಲ್ಲ, ಇದಕ್ಕಿಂತ ಹೆಚ್ಚಿನ ಒಂದು ಅಂಕಗಳನ್ನ ಪಡೆದುಕೊಳ್ಳುವ ಸಲುವಾಗಿ ನಾವು ಏನ್ ಮಾಡೋಣ ಅಂದ್ರೆ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತೀನಿ. ಹೀಗಾಗಿ ಈ TETಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನಾವು ಅಧ್ಯಯನವನ್ನ ಮಾಡಬೇಕು, ಅದರ ಜೊತೆಗೆ ಮುಂದಿನ ಒಂದು ನಾವು ವಿಡಿಯೋದಲ್ಲಿ ಈ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ಯಾವ ರೀತಿಯಾದಂತ ಪ್ರಶ್ನೆಗಳು ಬರ್ತಾವ, ಏಕೆಂದ್ರೆ ನಾವು ಯಾವುದೋ ಒಂದು ಪರೀಕ್ಷೆಗೆ ನಾವು ತಯಾರಿಯನ್ನ ಮಾಡಿಕೊಳ್ತಿದೀವಿ ಅಂದ್ರ ಮೊದಲು ಮುಖ್ಯವಾಗಿ ನಾವು ಬಿಡಿಸಬೇಕಾಗಿದ್ದು ಪ್ರಶ್ನೆ ಪತ್ರಿಕೆ. ಅದು ರಿಪೀಟ್ ಆಗ್ತದೋ ಬಿಡ್ತದೋ ಇಲ್ಲ, ಆದ್ರೆ ಪ್ಯಾಟರ್ನ್ ಗೊತ್ತಾಗಿ ಬಿಡ್ತದ. ನಾವು ಯಾವ ರೀತಿಯಾಗಿ ಅಧ್ಯಯನವನ್ನ ಮಾಡಬೇಕು, ಯಾವ ರೀತಿಯಾದಂತ ಪ್ರಶ್ನೆಗಳು ಬರ್ತಾವ ಅಂತಕ್ಕಂಥದ್ರ ಬಗ್ಗೆ ನಮಗ ಒಂದು ಜ್ಞಾನ ಅಂತಕ್ಕಂಥದ್ದು ಏನಾಗ್ತದ ಬರ್ತದ. ಹಾಗಾಗಿ ನಾವೊಂದು ಪ್ರಶ್ನೆ ಪತ್ರಿಕೆಯನ್ನ, ಹಿಂದಿನ ಪ್ರೀವಿಯಸ್ ಇಯರ್ದು ಕ್ವಶನ್ ಪೇಪರ್ ಏನಿರ್ತಾವಲ್ಲ, ಅವುಗಳನ್ನ ಬಿಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೀನಿ. ಹಾಗಾಗಿ ನಿಮ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯಲ್ಲ, ಈ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರ್ತಕ್ಕಂಥ TET ಗ್ರೂಪ್ಗೆ ಜಾಯಿನ್ ಆಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.